ಇಡೀ ದೇಶದಲ್ಲಿ, ಇಡೀ ದೇಶದ ಇಡೀ ಜಗತ್ತಿನಲ್ಲಿ ಇಸ್ಲಾಂ ಪ್ರತಿಷ್ಠಾಪನೆ ಮಾಡೋಕ್ಕೆ ಅವರು ಬೇರೆ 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 ಮಾರ್ಗ ಹುಡುಕ್ತಾ ಇದ್ದಾರೆ, ಬೇರೆ ಬೇರೆ ಮಾರ್ಗದಲ್ಲಿ ಹೊರಟಿದ್ದಾರೆ. ಮೋಸ ಮಾಡ್ತಾರೆ, ಭಯೋತ್ಪಾದನೆ ಮಾಡ್ತಾರೆ, ತಲವಾರದಿಂದ ಇದು ಮಾಡ್ತಾರೆ, ಆಸೆ ತೋರಿಸ್ತಾರೆ, ಒತ್ತಾಯ ಮಾಡ್ತಾರೆ. ಇದಲ್ಲದೆ ಲವ್ ಜಿಹಾದ್, ನಮ್ಮ ಹಿಂದೂ ಹುಡುಗಿಯರನ್ನ ಪ್ರೀತಿ, ಪ್ರೇಮ, ಇಷ್ಕ್ ಅನ್ನುವಂಥ ಈ ಹೆಸರಿನಲ್ಲಿ ವ್ಯವಸ್ಥಿತವಾಗಿ ಪುಸಲಾಯಿಸಿ ಫಸಾಯಿಸ್ತಾರೆ, ಬುರ್ಕಾ ಹಾಕಿಸ್ತಾರೆ, ಗೋಮಾಂಸ ತಿನ್ನಿಸ್ತಾರೆ, ನಮಾಜ್ ಮಾಡಿಸ್ತಾರೆ, ಭಯೋತ್ಪಾದನೆ ಕೃತ್ಯದಲ್ಲಿ ತೊಡಗಿಸ್ತಾರೆ, ಗಾಂಜಾ ಅವರ ಕಡೆಯಿಂದ ಎಲ್ಲ ಮಾದಕ ವಸ್ತುಗಳನ್ನು ಮಾರಾಟ ಮಾಡಿಸ್ತಾರೆ, ಅದಲ್ಲದೆ ವೇಶ್ಯಾವಾಟಿಕೆ ಕೂಡ ಮಾಡಿಸ್ತಾರೆ. ನಮ್ಮ ಹುಚ್ಚು ಹಿಂದೂ ಹುಡುಗಿಯರಿಗೆ ಎಷ್ಟು ಹೇಳಿದರೂ ಕೂಡ ನಾವು ಎಷ್ಟು ನಿರಂತರವಾದ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಆರ್ ಎಸ್ ಎಸ್ನಿಂದ ಹಿಡಿದು ಎಲ್ಲ ಸಂಘಟನೆ ಸಂಘಟನೆಗಳು ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಆದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಮ್ಮ ಹಿಂದೂ ಹುಡುಗಿಯರು ಹೋಗಿ ಬೀಳ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸೊ ಲವ್ ಜಿಹಾದ್ ಇದು ವ್ಯವಸ್ಥಿತವಾಗಿ ಇಸ್ಲಾಂ ಪ್ರತಿಷ್ಠಾಪನೆಗೋಸ್ಕರನೇ ಇರುವಂಥ ಷಡ್ಯಂತ್ರ ಇದು. ನಮ್ಮ ದೇಶದಲ್ಲ, ಇಡೀ ಜಗತ್ತಿನಲ್ಲಿ. ಇವತ್ತು ಕರ್ನಾಟಕ ಕರ್ನಾಟಕದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ನಾವು ಶ್ರೀರಾಮ್ ಸೇನಾ ಸಂಘಟನೆ ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷದಲ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ಹುಡುಗಿಯರನ್ನ ಉಳಿಸಿದ್ದೇವೆ. ಯಾರು ಮುಸ್ಲಿಮರ ಜೊತೆಗೆ ಓಡಿ ಹೋಗಿದ್ರು ಅವರನ್ನು ವಾಪಸ್ ತಂದಿದ್ದೀವಿ. ನಮ್ಮ ಕಾರ್ಯಕರ್ತರು ಹೊಡೆದಾಟ ಮಾಡಿ ಕೇಸ್ ಹಾಕೊಂಡು ಜೈಲಿಗೆ ಹೋಗಿ ಆ ಹಿಂದೂ ಹುಡುಗಿಯನ್ನ ಬಚಾವ್ ಮಾಡಿದ್ದು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ಹುಡುಗಿಯರನ್ನು ನಾವು ಉಳಿಸಿದ್ವಿ. ಇವತ್ತು ಅವರು ಸುಖವಾಗಿ ಮದುವೆ ಮಾಡ್ಕೊಂಡು ಆನಂದವಾಗಿದ್ದಾರೆ. ಇದು ನಮ್ಮ ಒಂದು ಸಂಘಟನೆ ಅಷ್ಟೇ ಅಲ್ಲ, ಹಿಂದೂ ಜಾಗರಣ ವೇದಿಕೆ ಇದೆ, ವಿಶ್ವ ಹಿಂದೂ ಪರಿಷತ್ ಇದೆ, ಬಜರಂಗ ದಳ ಇದೆ, ಹಿಂದೂ ಮಹಾಸಭಾ ಇದೆ, ಹಿಂದೂ ಜನಜಾಗೃತಿ ಸಮಿತಿ ಇದೆ. ಹೀಗೆ ಅನೇಕ ಸಂಘಟನೆಗಳು ಅವ್ರದೇ ಆದಂತಹ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅವ್ರಿಗೂ ಸಾಕಷ್ಟು ರೀತಿಯ ಹೋರಾಟವನ್ನು ಮಾಡ್ತಾ ಇದ್ದಾರೆ, ವಾಪಸ್ ತರುವಂತ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಪ್ರತಿನಿತ್ಯ ನಮಗೆ ಒಂದು ಅಂಕಿ ಸಂಖ್ಯೆ ಒಬ್ಬ ಸುಪ್ರೀಂ ಕೋರ್ಟಿನ ಲಾಯರ್ ಅಶ್ವಿನಿ ಉಪಾಧ್ಯಾಯ ಅಂತ ಅವರು ಹೇಳೋ ಪ್ರಕಾರ ಪ್ರತಿನಿತ್ಯ ಹತ್ತು ಸಾವಿರ ಹಿಂದೂ ಹುಡುಗಿಯರು ಲವ್ ಜಿಹಾದಕ್ಕೆ ಬಲಿಯಾಗ್ತಾ ಇದ್ದಾರೆ. ಸೊ ಇದೊಂದು ಬಹಳ ದೊಡ್ಡ ಹೋರಾಟದ ಹಿನ್ನೆಲೆಯಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಹೆಲ್ಪ್ ಲೈನ್ ಡಿಕ್ಲೇರ್ ಮಾಡಿದ್ವಿ ನಾವು ಎರಡು ವರ್ಷದ ಹಿಂದೆ, ಸಹಾಯವಾಣಿ.
ಟ್ವೆಂಟಿ ಫೋರ್ ಅವರ್ಸ್ ಆ ಸಹಾಯವಾಣಿಗೆ ಓನ್ಲಿ ಫಾರ್ ಲವ್ ಜಿಹಾದ್. ಮೂರೇ ತಿಂಗಳಲ್ಲಿ ಮೂರೇ ತಿಂಗಳಲ್ಲಿ ಒಂದೂವರೆ ಸಾವಿರ ಕಾಲ್ಗಳು ಬಂತು. ನನ್ನ ಮಗಳು ಹೋಗಿದ್ದಾಳೆ, ನನ್ನ ಅಕ್ಕ ಹೋಗಿದ್ದಾಳೆ, ನನ್ನ ತಂಗಿ ಹೋಗಿದ್ದಾಳೆ, ಪಕ್ಕದ ಮನೆಯವಳು ಹೋಗಿದ್ದಾಳೆ. ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾಯಿತು, ಇನ್ನೂ ಬಂದಿಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹೀಗೆ ಒಂದೂವರೆ ಸಾವಿರ ಕಾಲು ಮೂರೇ ತಿಂಗಳಲ್ಲಿ. ಇಲ್ಲಿಯವರೆಗೆ ಎರಡು ಸಾ ಎರಡು ವರ್ಷದಲ್ಲಿ ಆರು ಸಾವಿರ ಕಾಲ್ಗಳು ಬಂದಿದ್ದಾವೆ. ಅದರಲ್ಲಿ ಹುಬ್ಬಳ್ಳಿ ನಮ್ಮದು ಸೆಂಟರ್ ಇದೆ, ಟೀಮ್ ಇದೆ, ಐದು ಜನರದ್ದು ಟೀಮ್ ಮಾಡಿದ್ದೀವಿ. ಡಾಕ್ಟರು, ಮಹಿಳೆ, ಅಡ್ವೊಕೇಟ್ ಇಬ್ಬರು ಕೌನ್ಸಿಲಿಂಗ್ ಮಾಡ್ತಾರೆ. ಕುರಾನ್ ಇಟ್ಕೊಂಡೇ ಕೌನ್ಸಿಲಿಂಗ್ ಮಾಡ್ತಾರೆ. ಕುರಾನ್ ಓದು, ಕುರಾನ್ದಲ್ಲಿ ಇಂಥ ಪುಟ ಇಂಥ ಅಧ್ಯಾಯ ಓದು, ಅದರಲ್ಲಿ ಮಹಿಳೆಯರ ಬಗ್ಗೆ ಏನು ಹೇಳಿದೆ ಓದು ಅಂತ ಹೇಳಿ ಓದಿಸಿ ಆ ಮಹಿಳೆಯರನ್ನ ಪರಿವರ್ತನೆ ಮಾಡಿ ವಾಪಸ್ ತರುವಂಥ ಪ್ರಕ್ರಿಯೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮಾಡಿದ್ದೀವಿ ನಾವು. ಅತ್ಯಂತ ಯಶಸ್ವಿಯಾಗಿ ನಮ್ಮ ಟೀಮ್ ಕೆಲಸ ಮಾಡ್ತಾ ಇದೆ. ಸಹಾಯವಾಣಿ ಅತ್ಯಂತ ಯಶಸ್ವಿಯಾಗಿ ಇಡೀ ದೇಶದಿಂದ ಕಾಲ್ಗಳು ಬರ್ತಾ ಇದ್ದಾವೆ, ಇಡೀ ದೇಶದಿಂದ ಅಂತಾರಾಷ್ಟ್ರೀಯದಿಂದ ಕಾಲ್ಗಳು ಬರ್ತಾ ಇದ್ದಾವೆ. ಸೊ ಅಲ್ಲೆಲ್ಲ ಅದನ್ನು ನಿರ್ವಹಿಸುವಂಥ ಪ್ರಕ್ರಿಯೆ ನಡೀತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಲವ್ ಜಿಹಾದ್ ವಿರುದ್ಧ ನಮ್ಮ ಹಿಂದೂ ಹುಡುಗಿಯರಿಗೆ ನಾನು ಶ್ರೀರಾಮ್ ಸೇನೆ, ಹಿಂದೂ ಹಿಂದೂಗಳ ಪರವಾಗಿ ನಾನು ಕೈ ಮುಗಿದು ಇಟ್ಕೊಳ್ತೀನಿ. ಹಿಂದೂಗಳಲ್ಲಿ ಸ್ವಾತಂತ್ರ್ಯ ಇದೆ. ಹಿಂದೂಗಳಿಗೆ ನೀನು ಎಲ್ಲಿ ಬೇಕಾದಲ್ಲಿ ಓಡಾಡ್ಬೋದು. ನೀನು ಸುಂದರ ನಿನ್ನ ಶರೀರವನ್ನು ಎಲ್ಲ ಕಡೆಗೆ ಓಡಾಡ್ಕೊಂಡು ನೀನು ಆನಂದವಾಗಿರ್ಬೋದು. ಒಬ್ಬಳ ಪತಿ ಜೊತೆಗೆ ನೀನು ಆನಂದವಾಗಿರ್ಬೋದು. ಅಲ್ಲಿ ಹೋದರೆ ಐದೈದು ನಾಲ್ಕು ನಾಲ್ಕು ಐದೈದು ಪತಿಗಳ ಜೊತೆಗೆ ಇರಬೇಕಾಗತ್ತೆ. ಸೊ ಇದು ಇದು ನಿನಗೆ ಸ್ವಾತಂತ್ರ್ಯ ಇಲ್ಲ, ನಿನ್ನ ಸೌಂದರ್ಯಕ್ಕೆ ಬುರ್ಕ ಹಾಕೊಂಡು ಓಡಾಡುವಂಥ ಸ್ಥಿತಿ ಬರುತ್ತೆ. ನಮ್ಮ ಸಂಸ್ಕೃತಿ ಬೇರೆ, ಆ ಸಂಸ್ಕೃತಿ ಬೇರೆ. ಗೋಮಾಂಸ, ಗೋವನ್ನು ಪ್ರಿಯ ನಾವು ಪೂಜೆ ಮಾಡ್ತೀವಿ, ನೀನು ಗೋವನ್ನೇ ತಿನ್ನಿಸ್ತಾರೆ ನನಗೆ. ಅದಕ್ಕೆ ಹಿಂದೂ ಹುಡುಗಿಯರಿಗೆ, ಹಿಂದೂ ಮಹಿಳೆಯರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಬಲೆಗೆ ಬಲಿಪಶು ಆಗ್ಬೇಡ್ರಿ. ಅಕಸ್ಮಾತ್ ಯಾರಾದರೂ ನಿಮಗೆ ಮುಸ್ಲಿಂ ಹುಡುಗರು, ಮುಸ್ಲಿಮರು ಯಾರಾದರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಸಹಾಯವಾಣಿ ಇದೆ. ದಯವಿಟ್ಟು ಈ ಸಹಾಯವಾಣಿಗೆ ಕಾಲ್ ಮಾಡು, ನಿನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ಮದು.
ನಂಬರ್ ಹೇಳಿ ಸರ್, ಹೆಲ್ಪ್ಲೈನ್.
ನಿಮಗೆ ಇದೇ ಕೊಡ್ತಾರೆ ತೊಂಬತ್ತು.
ಓಕೆ.